ಮನೇಲಿ ಯಾರಿದ್ದೀರಿ?
ಓ ಯಾರು ಯಾರಕ್ಕ ನೀವು?
ಅಯ್ಯೋ ಇದಕ್ಕವ ಯಾಕ ಮನೆ ಮಕ್ಳು ಬಂದವ್ರ ನಾವು ಒಳಗೆ ಬನ್ನಿ ಅನ್ನಕ್ಕಿವ ನೀವು?
ಅಯ್ಯೋ ತಪ್ಪು ತಿಳ್ಕೊಬೇಡಿ, ಯಾರು ಅಂತ ಗೊತ್ತಾಗ ನೀವಲ್ಲ, ಅದಕ್ಕೆ ಕೇಳ್ದೆ ಕನಕ.
ನಾವು ಕಣವ ಯಸದೇರ ನಂಟ್ರು.
ಓ ಬೀಕ್ತೆ ನಂತರ ಬನ್ನಿ ಒಳಗೆ ಬನ್ನಿ, ಬೇಜಾರು ಮಾಡ್ಕೋಬೇಡಿ.
ಅಯ್ಯೋ ಅಯ್ಯೋ ಮನೆ ಏನೋ ಈ ಮಟ್ಟು ಮಡಿಕೊಂಡವ್ರೆ. ಅಯ್ಯಪ್ಪ ಗೋಡೆಗೆ ಬಂಡವಾಳ ಎಷ್ಟು ದಿವಸ ಆಗಿದ್ದದು. ಅಯ್ಯಪ್ಪ ಏನು ಎಲ್ಲೂ ಇದ್ದಿದ್ದಿಲ್ವಾ? ಅಲ್ಲ ನಮ್ಮ ಚಿನ್ನು ಅಷ್ಟು ಚೆನ್ನಾಗಿದ್ಲಲ್ಲ, ಅವಳನ್ನ ಮದುವೆ ಮಾಡ್ಕೊಳಕ್ಕಾಯ್ತಿದ್ದಿಲ್ವಾ? ಆ ಬದುಕು ಬಾಳಿಗೆ ಈ ಮನೆ ಜಂಟ್ ತಕೊಂಡೋಗಳಲ್ಲ, ಅವಳಿಗೂ ಬುದ್ಧಿಲ್ಲ ಕದ್ಬಿಡು ಯಸೋದಿಗ್ವೆ.
ಅಕ್ಕ ತಗೊಳ್ಳಿ ಕಾಪಿಯ.
ಅಯ್ಯೋ ಕಾಪಿ ಯಾಕಕ್ಕ ಬಡ್ದಕ್ ಹೋದ್ರಿ?
ಅಯ್ಯೋ ತಗೊಳ್ಳಿ ಒಂದು ಸ್ವಲ್ಪ ಕುಡೀರಿ.
ಅಯ್ಯೋ ಅದೇ ಕಕ್ಕ ಅದೇ ಕಲ್ ಕುತ್ಕೊಂಡ್ರಿ ಬನ್ನಿ ಮ್ಯಾಕೆ.
ಅಯ್ಯೋ ಇರ್ಲಿ ಕುತ್ಕೊಳಕ, ಕುತ್ಕೋ ಕುತ್ಕೋ. ಅಯ್ಯಕ್ಕ ಕುತ್ಕೊಮ್ಮಿ ಯಾಕೆ?
ಅಯ್ಯೋ ಇರ್ಲಿ ಸುಮ್ಕಿರು, ನೀನ್ ಕೆಳಗೆ ಕುತ್ಕೊಳ್ಳೋದು ನನ್ ಮೇಲ್ ಕುತ್ಕೊಳ್ಳೋದಕ್ಕ. ಅಯ್ಯೋ ಸುಮ್ನಿರಕ್ಕ.
ಹ್ಞೂ ಅಕ್ಕ ಊಟ ಮಾಡಿ ನಡೀರಿ.
ಅಯ್ಯೋ ಊಟ ಗೀಟವ ತಳಕ್ ಮಾಡಕ್ಕಾಯ್ತದೆ, ಮೊದಲ್ ಕಿಲ್ಲೆ ಮಾಡ್ಕೊ ಹೋಯ್ತೀನಿ ಅಂತ ಸುಮ್ಕಿರಿ. ಕೋಳಿ ಗಿಳಿ ಇದ್ದವ ಮನೇಲಿ?
ಅಯ್ಯೋ ಸಾಕಿಲ್ಲ ಸಾಕಿಲ್ಲ ಕನಕ, ಫಾರಂ ಕೋಳಿ ತಿಂದಿರಾ?
ಹ್ಞೂ ಗಟ್ಟಿ ಕೋಳಿ ತರಿಸಿ ಚೆನ್ನಾಗಿರ್ತದೆ. ಗಟ್ಟಿ ಕೋಳಿ ಇಲ್ಲ ಮೊಟ್ಟೆ ಕೋಳಿ ಸಿಕ್ಕದ?
ಅಯ್ಯೋ ನೋಡ್ಬೇಕು ಕನಕ, ಇರಿ ಒಂದು ನಿಮಿಷ ಮನೇಲಿ ಫೋನ್ ಮಾಡಿ ಹೇಳ್ತೀನಿ. ಹಲೋ
ಹಲೋ
ರೀ, ನಾನು ಕಣ್ರಿ.
ಹ್ಞೂ ಹೇಳು.
ಎಲ್ಲಿದ್ದೀರಿ?
ಇಲ್ಲಿ ಪಟೇಲಪ್ಪನ ಮನೆ ಕೆಲ್ಸಕ್ಕೆ ಬಂದೀನಿ.
ರೀ? ಮತ್ತೆ ಬೀಗ್ತಿ ಕಡೆಯವರು ನೆಂಟರು ಬಂದವ್ರ ಕಣ್ರಿ, ಬೀಗ್ತಿ ಅಮ್ಮವ್ರ ಕಡೆಯವರು.
ಹ್ಞೂ ಯಾರು?
ಅವ್ರ ಕಡೆಯವರು ನೆಂಟ್ರಂತೆ. ಇದು ಅಡುಗೆ ಮಾಡೋಕ್ಕೆ ಚಿಕನ್ ಗಿಕನ್ ಏನಾರು ತಕ ಬನ್ನಿ.
ಹಾಂ ಸರಿ ಸರಿ, ಎಷ್ಟು ಥರನೇ?
ಒಂದು ಕೆ ಜಿ ತಕ ಬನ್ನಿ.
ಹಾಂ ಸರಿ, ತತ್ತೀನಿ ಬಿಡು.
ಅಯ್ಯೋ ಯಾಕೆ ಥರ ಕೇಳಿದ್ರಿ? ಬೇಡ ಕಣಕ, ನಾನು ಸುಮ್ಮನೆ ಅಂದಿದ್ದು.
ಅಯ್ಯೋ ಇರಲಿ ಸುಮ್ಕಿರಿ, ಸುಮ್ಕಿರಕ. ಅಂದಂಗೆ ಬೀಗ್ತಿ ಅಮ್ಮಂಗೆ ನೀವೇನಾಗಬೇಕು?
ನಮ್ಮೂರೊಳೆ ಅಲ್ವಾ ಅವಳು ಯಸದಿ?
ಓ ನಿಮ್ಮೂರವರೇ ಸಂಬಂಧಿಕರ?
ಅಯ್ಯೋ ಇಲ್ಲ ಇಲ್ಲ, ಸಂಬಂಧಿಕರಲ್ಲ ಕಣವ. ಅಯ್ಯೋ ನನ್ನ ಆತ್ಮೀಯ ಯಸದೂರು ಊರು ಕೊಟ್ಟದೆ, ಅಲ್ಲೋಗಿ ಬಂದಿದೆ. ಯಸದಿ ನೋಡುವ ಹಂಗೆ ನೋಡಕ್ಕೆ ಅಂತ ಹೋಗಿದೆ. ಅಲ್ಲಿ ಕಾಡ್ನಿಲ್ ಸೊಸೆರೆಲ್ಲ ಬಂದೆ. ಆಲೆ ಹೋಗಿ ಸುಮಾರು ದಿವಸ ಆಯ್ತು ಕನಕ, ಬಂದೆ ಇಲ್ಲ, ಹೆಚ್ಚು ಕಮ್ಮಿ ವರ್ಷನೇ ಆಯ್ತು ಹೋಗಿ ಅಂದ್ಲು. ಅದಕ್ಕೆ ಬಂದೆ ಕಣವ. ಅದಕ್ಕೆ ಬಂದೆ ಹುಸಿ ಮಾತಾಡ್ಕೊಂಡು ಹೋಗೋದ ಅನ್ಕೊಂಡು. ಅಲ್ಲ ಕಣ್ರಕ್ಕ, ನಿಮಗೆ ಬುದ್ಧಿ ಇಲ್ವಾ? ಅಷ್ಟು ರಾತ್ರಿ ಮನೆ ಮಡಿಕೊಂಡು ಅಷ್ಟು ಚೆನ್ನಾಗಿರೋ ಬದುಕು ಬಾಳಿರತ್ತ ಕೊಟ್ಕೊಂಡು ನೀವು ಹೆಣ್ಮಕ್ಳ ಹಿಂಗೆ ತಗೊಬಂದು ಇರ್ಸ್ಕೋಬೇಕು ಅಂತ ಏನು ಹಣೆ ಬರ ಅವ್ರನ್ನ? ಆ
ನಿಮ್ಮ ಹೆಸ್ರು ಗೊತ್ತಾಗ್ಲಿಲ್ಲ.
ಕಂಬ್ಲಿ ಅಂತ.
ಅಯ್ಯೋ ನಾವು ಏನಕ್ಕ ಮಾಡಂಗಿರೋದು, ಏನು ಮಾಡಂಗಿರೋದು? ನಾವು ಸಾಲ ಸೋಲ ಮಾಡಿ ಮದುವೆ ಮಾಡೋದು ಚೆನ್ನಾಗಿರ್ಲಿ ಅಂತ ಅಲ್ವಾ? ಒಂದಂಗೆ ಒಂದಂಗೆ ಓಡ್ಬತ್ತಾರಲ್ಲ ನಮ್ಮ ಮಕ್ಕಳು, ಏನು ಮಾಡೋದು?
ಈಗ ಎಲ್ಲಿ ಹೋಗಿದಾರೆ ನಿನ್ ಮಕ್ಳು?
ಅಯ್ಯೋ ಗಾರ್ಮೆಂಟ್ಸ್ಗೆ ಹೋಯ್ತಾರೆ ಕನಕ.
ಇದಲ್ವಾ? ಅಲ್ಲ ಬದುಕು ಬಾಳಿರೋ ಮನೆ ಮದುವೆ ಮಾಡ್ಬಿಟ್ಟು ನೀನು ಎಲ್ಲಾರು ನಿನ್ ಮಕ್ಳಿಗೆ ಬುದ್ಧಿ ಹೇಳಿ ಕಳಿಸ್ತಾರೆ ಬಿಟ್ಟು ನೀನು ಇಸ್ಕೊಂಡ್ ಕುಂತಿದ್ಯಲ್ಲ ಕಕ್ಕ ಚಂದ್ವಕ ಹಂಗೆ.
ಅಯ್ಯೋ ಏನು ಮಾಡೋದು ಕಮ್ಲಕ್ಕ, ಇಲ್ಲ ನಮ್ಮ ಇದ್ರ ಬುದ್ಧಿ ಇಲ್ಲ, ಇಲ್ಲ ನನ್ನ ಮಕ್ಕಳು ಬುದ್ಧಿ ಇಲ್ಲ. ನಾವು ಹೇಳೋದು ಹೋಗ್ರವ ಚೆನ್ನಾಗಿರೋಗಿ, ಏನು ಬದುಕು ಬಾಳ ಕಮ್ಮಿ ಆಗಿದ್ದದ, ಏನು ಕಮ್ಮಿ ಆಗಿದ್ದದು? ನಿಮ್ಮ ಮಾವ ಒಂದು ಮಾತು ಅನ್ಬೋದು, ನಿಮ್ಮ ಅತ್ತೆ ಒಂದು ಮಾತು ಅನ್ಬೋದು. ಅವರು ಮನೇಲಿ ಹಿರಿಕ್ರ ಮೇಲೆ ಮಾತಾಡೇ ಆಡ್ತಾರೆ, ಅವಕ್ಕೆಲ್ಲ ತಲೆಗೆಡ್ಸ್ಕೊಬೇಡ್ದು. ಅಚ್ಚುಕಟ್ಟಾಗಿ ಬಾಳ್ಕೊಂಡು ಬತ್ಕೊಂಡು ಹೋಗ್ರವ ಅಂದರೆ ಎಷ್ಟು ಹೇಳಿದ್ರು ಕೇಳಕ್ಕಿಲ್ಲ ನಾವು. ಓ ನಾವು ಅಷ್ಟೊಂದು ಭಾರವಾಗ್ಬಿಟ್ಟಿದಾವ, ಅಷ್ಟು ಭಾರ ಆಗಿದಾವ ಹೇಳು ಹೋಯ್ತೀವಿ, ಹಂಗೆ ಹಿಂಗೆ ತೊಳ್ಬಿಡು ಹಿಂಗೆ ಮಾತಾಡ್ತಾರೆ ಅಕ್ಕ. ಹಂಗಂದಾಗ ಸರಿ ಹೇಳಿ ಮೈದಿರ್ ಕುಣಿಸ್ಕೊಂಡು ನನ್ನ ಮಕ್ಕಳು ಹೆಣ್ಮಕ್ಳಂಗೆ ಅಂದಾಗ ನಮ್ಗೆ ಹೆಂಗೆ ಅನ್ಸಕ್ಕಿಲ್ಲ. ಅದಕ್ಕೆ ಏನವ ನೀವು ಗೇಯ್ಕಳಿ ನೀವು ಉಣ್ಕೋತೀರಿ, ನಮ್ಗೆ ಏನು ಅಂದ್ಬಿಟ್ಟು ನಾವು ಸುಮ್ಮನೆ ನೀವು ಯಾಕ.
ನೀವು ಕೆಲ್ಸಕ್ಕೆ ಹೋಯ್ತೀರಿ?
ಅಯ್ಯೋ ಯಾವ ಕೆಲ್ಸಕ್ಕೆ ಹೋದ್ಯಾಕ, ನನಗೆ ಹುಷಾರಿಲ್ಲ ಕನಕ, ನನಗೂ ಹುಷಾರಿಲ್ಲ ಯಾಕೋ ಕಣೇ, ಆಗಾಗ ಆಗಾಗ ಹುಷಾರು ತಪ್ತಾ ಇರ್ತೀನಿ. ನಾನು ಎಲ್ಲೂ ಕೆಲ್ಸಕ್ಕೆ ಹೋಯ್ತಿಲ್ಲಕ್ಕ, ಹೋಯ್ತಿದ್ದೆ ಈಗ ಒಂದು ತಿಂಗಳಿಂದ ಎಲ್ಲಿಗೂ ಅಲ್ಲಾಡಿಲ್ಲ. ನಗಡಿ ಜ್ವರ ಕೆಮ್ಮಲ್ದಂಗೆ ಆಗ್ಬಿಟ್ಟು ಎಲ್ಲೂ ಹೋಗಿಲ್ಲಕ್ಕ, ಸುಧಾರಿಸ್ಕೊತ ಕುಂತೀವಿ. ನಮ್ಮ ಹೊಟ್ಟೆಯವ್ರು ಮಾತ್ರ ಕರ್ದೋರ್ತಕ್ಕೆ ಕೂಲಿ ಕೆಲ್ಸಕ್ಕೆ ಹೋಯ್ತಾರೆ ಅಕ್ಕ. ಹೆಂಗೋ ಕಾಲ ಕಳ್ಕೊ ಹೋಯ್ತೇವೆ ಅಕ್ಕ. ಹಿರಿ ಮಗಳು ಮದುವೆ ಮಾಡ್ದು, ಅವಳು ಅವಳ ಪಾಡ್ಗೆ ಅವಳು ಇರ್ತಾಳೆ, ಅವಳ್ದು ಏನಿಲ್ಲ ಅಕ್ಕ. ಪಾಪ ಅವಳು ಆರು ತಿಂಗಳು ವರ್ಷಕ್ಕೂ ಬರೋಕಿಲ್ಲ. ಏನು ಮಾಡಿರಿ, ಇವರಿಬ್ಬರಿಂದನೇ ನನಗೆ ತಲೆನೋವು ಬಂದಿರೋದು ಕಣಕ್ಕ. ಮನೇಲಿ ಒಂದು ಕೆಲಸ ಮುಟ್ಟಕ್ಕಿಲ್ಲ, ಕೆಲಸಕ್ಕೆ ಓಟ್ ಓಟ್ ಬಂದು ಬ್ಯಾಗ್ ಎಸ್ಬಿಟ್ಟು ಸುಮ್ಮನೆ ಇರೋದಯ್ಯ. ಅಯ್ಯೋ ಸುಮ್ಮನೆ ಇರತ್ತಾಗೆ.
ಅಯ್ಯೋ ಅಕ್ಕ ಹೋಗು, ನಿನ್ನ ಮಕ್ಕಳು ದಡ್ರು ಕತೆ, ನೀವು ದಡ್ರು ನಿಮ್ಮ ಮಕ್ಕಳು ದಡ್ರು ಕತೆ. ಅಲಕ್ಕನಕ್ಕ ಎಲ್ಲಾರು ಅಚ್ಚುಕಟ್ಟಾಗಿ ಇರತ್ತಾವು, ಉಣ್ಕೊಂಡ್ ತಿನ್ಕೊಂಡು ರಾಣಿ ರಂಗೆ ಇರ್ತಾನೆ ಬಿಟ್ಟು ನಿನ್ನ ಮಕ್ಳಿಗೇನು ರೋಗ ಏನಂತಕೋ ಕೆಲಸ ಮಾಡ್ಬೇಕು ಅನ್ನೋದೇನಿದ್ದಕ್ಕ. ಅವಳು ಬ್ಯಾರೆ ಇಲ್ಲಿ ಏನ್ಬಿಟ್ಟು ಬಿಟ್ಬಿಟ್ಟು ಹೆಂಗ್ ಮೆರಿತಾ ಕುಂತಾಳೆ ಗೊತ್ತವ ರಾಣಿ ಹೆಂಗೆ ಮೆರ್ದಾಟ ನೋಡಿದೀಯ ಅವಳ್ದ ಮೆರ್ದಾಟವ ಹೆಂಗ್ ಮೆರಿತಾವಳೆ ಅಂತ. ಅವಳಿಗೇನಕ್ಕ ಬಂದ್ರು ಬರ್ಲಿ ಬರ್ದರ್ ಇರ್ಲಿ ಅಂತಾಳೆ. ಕೈಲಿ ಬೇಕಾದಂಗೆ ದುಡ್ಡು ಕಾಸದ ಗಂಡನೂ ಇರ್ತೀರೋ ಆರಾಮಾಗಿ ಉಣ್ಕೊಂಡ್ ತಿನ್ಕೊಂಡ್ ಚೆನ್ನಾಗೇ ಇರ್ತಾರಪ್ಪ ಮಗಳು ಬಾವಣಿಸ್ಕೊಂಡು. ನಿನ್ನ ಮಕ್ಕಳು ತಿಕ್ಕನೆ ಅಲ್ಸ್ಕೊಳ್ಳೋದು ಕೇಳ್ಕೊಬಿಡು ಹೇಳ್ತೀನಿ. ಮನೆಯೋ ಮಠವೋ ಆಸ್ತಿಯೋ ಪಾಸ್ತಿಯೋ ಗುಟ್ನಲ್ಲಿ ಮಗ್ಗಿಗಳು ಬರ್ಕೊಟ್ಬಿಟ್ರೆ ಏನಕ್ಕ ಮಾಡೋರು? ನೀನು ಅಳಿದಿರುವೆ ನಿನ್ನ ಹೆಣ್ಮಕ್ಳುವೆ. ಆಮೇಲೆ ಏನು ಮಾಡ್ಕೊಂಡಿರಿ ನೀವು ಅವ್ರನ್ನ ಏನು ಮಾಡ್ಕೊಳಕ್ಕಾಗದು? ನಾನು ಸಾಯಜಿತ್ತು ಸಂಪಾದನೆ ಮಾಡಿರೋ ಆಸ್ತಿ ನಾನು ಹೆಂಗಾರು ಮಾಡ್ಕೊತೀನಿ ಅಂತಾನಪ್ಪ. ಹಾಂ, ಬುದ್ಧಿ ಬೇಡವಾ ನಿಮಗೆ? ಎಲ್ಲಾರು ನಿಮ್ಮ ಹೆಣ್ಮಕ್ಳು ಬುದ್ಧಿ ಹೇಳಿ ಹೋಗ್ರವ ನಿಮ್ಗೆ ಗಂಡನ ಮನೆ ಬಾಟ ಮಾಡೋಗಿ ಅಂತ ಅಂದಾನೆ ಬಿಟ್ಟು ಅವಳನ್ನ ಇನ್ನೂ ಮುಂದಿಕ್ ಮುಂಡಿಕೊಂಡು ಕೂತ್ ಬಿಟ್ಕೊಂಡು ಕೂತ್ಕೊಂಡರಕ್ಕ ಅತ್ತೆ ಇವಳು ಅಂತ. ಸರಿ ಬಿಡು, ನಿಮಗೂ ಬುದ್ಧಿ ಇಲ್ಲ ಕನಕ. ಆಡಳಿತ ತಗೊಳ್ಳೋದು ಯಾವಾಗ ಇವರು? ಇವರು ಹೋಗಲ್ಲಿ ಇದ್ದಾಗ ತಾನೇ ಆಡಳಿತ ತಗೊಳಕ್ಕಾಗೋದು.
ಅಯ್ಯೋ ಅಕ್ಕ, ಇವ್ರಿಗೇನು ಆಡಳಿತ ಕೊಡೋದು ಬೇಡ ಸರಿಯಾ? ನಾನೇನು ಆಡಳಿತ ಕೊಡಲಿ, ನನ್ನ ಮಕ್ಕಳು ಯಜಮಾನ್ಕೆ ತಗೊಳ್ಳಿ ಅಂತ ನಾನು ಹೇಳಕ್ಕಿಲ್ಲ ಅಕ್ಕ. ಏನಪ್ಪ ಅಂದರೆ ಅಚ್ಚುಕಟ್ಟಾಗಿರತ್ತ ಉಣ್ಕೊಂಡು ತಿನ್ಕೊಂಡು ಇರಿ ಅಂತ ನಾನು ಆಸೆ ಮಾಡ್ತೀನಿ. ಗಂಡನ ಮನೆ ಇದ್ರೆ ನಮಗೂ ಖುಷಿ ಅಲ್ವಕ್ಕ. ಈಗ ಹೊಸದು ಬರ್ಬೋದು ಹೋಗ್ಬೋದು, ನಮಗೂ ಆಸೆ ಇರ್ತದೆ. ಅತ್ತೆ ಮಾವನೇ ಅವ್ವ ಅಪ್ಪ ಅಂತ ಅನ್ಕೊಳ್ಳಿ ಅಕ್ಕ, ನಾವು ಬೇಡ ಅನ್ನಕ್ಕಿಲ್ಲ. ಅವ್ವ ಅಪ್ಪನ ಥರನೇ ನೋಡ್ಕೋಬೇಕು ಅಕ್ಕ. ಏನಪ್ಪ ಅಂದರೆ ನನ್ನ ಮಕ್ಕಳೇ ಸರಿ ಇಲ್ಲ ಅಕ್ಕ. ಸಟಕ್ ಪುಟಕ್ ಅದಕ್ಕೆಲ್ಲ ಓಡ್ ಬರೋದು ಬರೀ ಇದೇ ಕನಕ. ಮೈಸೂರಿಗೆ ಹೋದ್ರು ಅಲ್ಲೋಸಿ ಮನೆ ದಿವಸ ಮನೆ ಮಾಡ್ಕೊಂಡು ದುಡ್ಡು ಕಾಸು ದಂಡ ಮಾಡ್ಕೊಂಡ್ರು. ಅವರು ನಮ್ಮ ಮಳಿದಿರು ಅಷ್ಟೇ. ಇವ್ರು ಹೆಂಗೆ ಹೇಳ್ತಾರೆ ಹಂಗೆ ಕುಣಿತಾರೆ. ನಾವು ಏನಕ್ಕ ಮಾಡಂಗಿದ್ದದು? ಈಗ ಹೋಗಿ ಹೋಗಿ ಅಂತ ತಳ್ಳಕ್ಕದ. ನಾನು ಯಾಕೆ ಗಿಳಿ ಗಿಳಂಗೆ ಹೇಳ್ಕೊಟ್ಟೆ, ಹೋಗ್ರವ ನಿಮ್ಮ ಗಂಡನ ಮನೆ ಇರಿ ನಿಮ್ಮದೇ ಹೋಗಿ ಅಂತ ಎಷ್ಟು ಹೇಳಿದ್ರು ಅಷ್ಟೇ ಯಾಕೆ ಅವ್ರು ಕೇಳಕ್ಕಿಲ್ಲ. ನನಗೂ ಹೇಳಿ ಹೇಳಿ ಬೇಜಾರಾದಂಗೆ ಆಗಿ ಏನಾರು ಮಾಡ್ಕೊಳ್ಳಿ ಅಂದ್ಬಿಟ್ಟು ಬಿಟ್ಟಾಕ್ಬಿಟ್ಟಿನಿ ಯಾಕ. ನಾನು ಹಂಗೆ ಒಂದು ಎರಡು ಮೂರು ಸತಿ ಹೋಗ್ರವ ಹೋಗ್ರವ ಅಂತ ನನ್ನ ಹಂಗಂದಿದ್ಕೆ ನಾವು ಬಾರ್ವಾಗಿವಿ ಕಣಮ್ಮ, ಹಂಗೆ ಕಣಮ್ಮ ಹಿಂಗೆ ಕಣಮ್ಮ ಅನ್ಕೊಂಡು ಜಾಗಳಕ್ಕೆ ಬಿದ್ಬಿಟ್ಟು ಜಾಗಳಕ್ಕೆ ಬಿದ್ಬಿಟ್ಟು ಕನಕ. ಹಾಗೆ ಏನನ್ನಂಗಿದ್ದದು ಆಗ ನಮ್ಮ ಮಟ್ಟೆಯವರು ಲೇ ಅವ್ರು ಹೋದ್ರಷ್ಟು ಬಿಟ್ರಷ್ಟು ಅವ್ರು ಹೋಗ್ದವ್ರು ಪರವಾಗಿಲ್ಲ, ಅವ್ರಿಗೆ ಏನು ಮಾತಾಡಕ್ಕೆ ಹೋಗಬೇಡ ನೀನು. ಇನ್ನೇನು ಮನೇಲಿ ಅದಕ್ಕೆ ಇದ್ದಾರೆ, ಗಂಡು ಮಕ್ಳು ಅವ್ರು ಇದ್ದಾರೆ, ಯಾರೂ ಇಲ್ಲ, ಅವ್ರು ಎತ್ಕೊಂಡು ಹೋಲಿ ಅಂದ್ಬಿಟ್ಟು ಅಕ್ಕ ಹೋಯ್ತೇವಿ. ನಮ್ಮ ಕಷ್ಟ ಭಗವಂತನ ಪ್ರೀತಿ. ಈ ರೀ ಮಗಳು ಮದುವೆ ಮಾಡಿರೋ ಸಾಲನೇ ತೀರ್ಸಿಲ್ಲ ಕನಕ.
ಸಾಲನೇ ತೀರ್ಸಿಲ್ಲ. ಏನು ಮಾಡಿರಿ?
ನಿಮ್ಮ ಅಳಿದಿರ್ ಕೆಲ್ಸಕ್ಕೆ ಹೋಯ್ಕಿಲ್ವಾ? ಅವ್ರು ಸಂಬಳ ತಂದು ಕೊಡಕ್ಕಿಲ್ಲ.
ಅಲ್ಲ ಕಣ್ ಕಮಲಕ್ಕ, ಅಳಿ ಮೈನ ಕೈಲಿ ನಾವು ಸಂಬಳ ದುಡ್ಡು ಇಸ್ಕೊಂಬಡಿಕೊಳಕ್ಕಾಗದಕ್ಕ? ಓ ಅದು ನಡ್ದದ. ನಾವು ಅವ್ವ ನಮ್ಮ ಹೆಣ್ಮಕ್ಳು ನಾವು ದುಡ್ಡು ಕೇಳೋರಲ್ಲ ಅಕ್ಕ, ಅವ್ರನ್ನೂ ಕೇಳಕ್ಕಿಲ್ಲ ಅಳಿದಿರ್ನುವೆ. ಯಾಕೆ ಹೇಳಿ ಇವತ್ತು ಕೊಟ್ಬಿಡ್ತಾರೆ ನಾಳೆಗೆ ಆಡ್ತಾರೆ ಕನಕ. ಹೆಂಗೆ ನೀನು ನಾನು ಕೊಟ್ಟಿದ್ದಲ್ಲಿ ದುಡ್ಡು ಏನು ಮಾಡಿದೆ ಹೆಂಗೆ ಹಿಂಗೆ ಅಂತಾರೆ, ಕೊಟ್ಟಿಲ್ವಾ ಬಿಟ್ಟಿಲ್ವಾ ಅಂತ ಅದು ಯಾಕೆ ಅನ್ಸ್ಕೋಬೇಕು? ನಾನು ಅದಕ್ಕೆ ಒಂದು ನಾನು ಮಾತ್ರವಕ್ಕ ನಿನ್ನ ಕಮಲಕ್ಕ ಏನಾರು ಅನ್ಕೊಬಿಡು, ನಾನು ಒಂದು ರೂಪಾಯಿ ನಾನು ಕೈ ಚಾಚ್ ಕೇಳುವಿಲ್ಲ ಕನಕ. ನನ್ನ ಗಂಡನಿಗೂ ನಮಗೂ ಖರ್ಚಿಗೆ ಬೇಕಾ, ಅವ್ರು ಕೂಲಿ ಕೆಲ್ಸಕ್ಕೆ ಹೋಗ್ತಾರೆ, ನಾನು ಕೆಲ್ಸಕ್ಕೆ ಹೋಗ್ತೀನಿ. ಈಗ ಒಂದು ತಿಂಗಳಿಂದ ಹೋಗಿಲ್ಲ ಅಷ್ಟೇ. ಅಷ್ಟು ಬಿಟ್ರೆ ಅವ್ರು ದುಡ್ಡು ಕಾಸು ಅವ್ರು ಏನು ಮಾಡ್ಕೊಂಡವ್ರು ಏನು ಮಟ್ಕೊಂಡವ್ರು ಏನು ಏನೋ ಕೇಳಕ್ಕಿಲ್ಲ. ನಮ್ಗೆ ಯಾಕವ, ನಮ್ಗೆ ಯಾಕೆ ಏನಪ್ಪ ಅಂದ್ರೆ ಅವರೇ ಅರ್ತ್ಕೊಂಡು ವಾರಕ್ಕೊಂದ್ಸತಿ ಮಟನೋ ಗಿಟನೋ ಇಲ್ಲ ಸಾಮಾನು ಏನೋ ಅವ್ರಿಗೆ ಇಷ್ಟ ಬಂದಿತ್ತು ಅಂದರೆ ತರ್ಬೋದು, ತರ್ದಾರ ಇರ್ಬೋದು ಅಕ್ಕ. ಅವ್ರಿಗೂ ನಾವೇ ತಂದು ಹಾಕ್ತೇವೆ ಕನಕ, ನಾವೇ ತಂದು ಹಾಕ್ತಾ ಕುಂತೀವಿ. ಈಗ ಹೆಚ್ಚು ಕಮ್ಮಿ ನಾಲ್ಕು ಆರು ಜನಕ್ಕೆ ನೀವು ಹೇಳ್ದಂಗೆ ನಿನ್ನ ಕಣ್ಮಟ್ಟಿಗೆ ಎಷ್ಟಾದದು ಎಷ್ಟಾದಕ್ಕ ಸಾಮಾನು ಸರಂಜಿ ತರೋದು, ಅಕ್ಕಿ ಎಷ್ಟು ಬೇಕು, ಏನೋ ಹೆಂಗೆ ಗದ್ದೆ ಇದ್ದದ ಬೆಳ್ದು ಬೆಳೆ ಬೆಳ್ದು ಬೆಳ್ದು ಗುಡ್ಡೆ ಹಾಕಿದವ ಬತ್ವ ರಾಗಿಯ ಎಲ್ಲನೂ ಕೊಂಡ್ಕೊ ಉಣ್ಬೇಕು. ಅಯ್ಯೋ ಆ ಕಷ್ಟ ಯಾಕೆ ಬೇಕು? ಇವು ಮದುವೆ ಮಾಡ್ದಾನೆ ಇದ್ದಿದ್ರೆ ಎಷ್ಟು ನೆಮ್ಮದಿ ಅನ್ನಂಗೆ ಆಗ್ಬಿಟ್ಟದೆ ಕಣ್ ಕಮಲಕ್ಕ. ನೀನು ಏನಾರ ಅನ್ಕೋ, ಭಾಳ ನಮಗೆ ನೋವು ಕೊಡ್ತವೆ. ಕಡ್ದು ಹೋಗದ ನೆಮ್ಮದಿ ಇರೋದ ಅನ್ನಕ್ಕಿಲ್ಲ ಕನಕ, ಸುಮ್ಮನಿರು ಪಾಪ.
ನೀನು ತಲೆಗೆಡ್ಸ್ಕೊಬಿಡಕ ಸರಿಯಾ? ನಾನು ಬಂದ್ಮೇಲೆ ಮುಗೀತು. ನಿನ್ನ ಹೆಣ್ಮಕ್ಳು ಬಂದ್ಮೇಲೆ ನೀನು ಇರಬೇಡ, ಎಲ್ಲಾರು ಕರ್ದು ಹೊಂಟೋಗು. ಏನೋ ಮೊಟ್ಟೆ ಗಿಟ್ಟೆ ತರ್ತೀನಿ ಅಂದ್ಬಿಟ್ಟು ಅಂಗಡಿಗೆ ಹೊಂಟೋಗು ನೀನು. ನಾನು ಅವರಿಬ್ಬರನ್ನು ಕುಣಿಸ್ಕೊಂಡು ನಾನು ಅವ್ರಿಗೆ ಬುದ್ಧಿ ಹೇಳ್ತೀನಿ, ಹಿಂಗೆ ಮಾಡ್ರವ ಹಿಂಗೆ ಹೋಗ್ರವ ಅಂದ್ಬಿಟ್ಟು. ಒಳ್ಳೆ ರೀತಿಲಿ ನಾನು ಹೇಳ್ಕೊಟ್ಟನು, ನೀನು ತಲೆಗೆಡ್ಸ್ಕೊಬೇಡ. ನಿನ್ನ ಮಕ್ಕಳು ನಿನ್ನ ಹೆಣ್ಮಕ್ಳು ನೀನು ಅಳಿದ್ದಿರ್ನು ಅವ್ರ ಮನೆಗೆ ಕಳ್ಸೋರು ಸರಿ ತಾನೇ? ಸರಿ ಅಲ್ವಕ್ಕ? ನೀನು ಯಾಕಕ್ಕ ತಲೆಗೆಡ್ಸ್ಕೊಂಡು ನೀನು? ನಾನು ಇರ್ಬೇಕಾದ್ರೆ ನೀನು ತಲೆಗೆಡ್ಸ್ಕೊಬೇಡ ನೀನು.
ಅಯ್ಯೋ ಅಕ್ಕ ಕಮಲಕ್ಕ, ಹೆಂಗೋ ನಿನ್ನ ಬಾಯಾರಿಕೆಯಿಂದ ಹೆಂಗೋ ಒಳ್ಳೇದಾಗ್ಬಿಟ್ರೆ ನಮ್ಗೆ ಅಷ್ಟೇ ಸಾಕು ಕನಕ. ಭಾಳ ನೆಮ್ಮದಿ ಆಗೋಯ್ತೀವಿ ನಾವು. ಗಂಡು ಬಿಡ್ತೀವಿ ಇವರಿಂದ ಅರ್ಧ ಅರ್ಧ ಆಗಲು ರಾತ್ರಿ ನಿದ್ದೆ ಇಲ್ಲ ಕನಕ. ಏನು ಹಿಂಗಾಗೋಯ್ತಲ್ಲ ಹಿಂಗಾಯ್ತಲ್ಲ ಅಂತ ಒಯ್ಯ ಕೊರ್ಗಿ ಕೊರ್ಗಿ ಸಾಯ್ತದೆ ನನ್ನ ಗಂಡ. ಅದಕ್ಕೆ ಕನಕ ಇರು, ಇವತ್ತು ಬತ್ತಾರೆ ನೀನು ಕೆಲಸದಿಂದ ಬಂದವ್ರಿಗೆ ಕುಣಿಸ್ಕೊಂಡು ಒಂಚೂರು ತಿಳುವಳಿಕೆ ಹೇಳ್ಕೊಡಕ ಪಾಪ. ಒಳ್ಳೆ ಬುದ್ಧಿವಂತ ಅನಿಸ್ತದ ನೀನು, ಹೇಳು ಹೆಂಗೋ ಒಂದು ಒಳ್ಳೇದಾಲಿ.
ಅಯ್ಯೋ ಹೇಳ್ತೀನಿ ಹೇಳ್ತೀನಿ ಸುಮ್ಕಿರಕ್ಕ.
ಎಷ್ಟಕ್ಕ?
ಒಂದೆಣ್ಣದೆ ಕನಕ.
ಅಯ್ಯೋ ಹೆಂಗೋ ಬುದ್ಧಿವಂತರು ಬಿಡವ, ಒಂದಕ್ಕೆ ಆಪ್ರೇಷನ್ ಮಾಡಿಸ್ಕೊಬಿಟ್ಟಿದ್ದೀರಿ.
ಅಯ್ಯೋ ಆಪ್ರೇಷನ್ ಮಾಡಿಸ್ಕೊಳ್ಳಿಲ್ಲಕ್ಕ, ಅದೇನೋ ನನ್ನ ಮಗಳು ಹುಟ್ಟ ಮೇಲೆ ನೀರೇ ನಿಂತ್ಕೊಳ್ಳಿಲ್ಲ, ಇನ್ನು ಆ ಮಕ್ಕಳೇ ಆಗ್ಲಿಲ್ಲ ಕನಕ.
ಅಯ್ಯೋ ಒಳ್ಳೇದು ಬಿಡವ, ಮಕ್ಳು ಎತ್ತಿ ನಾವು ಒಂದು ಬೋಸ್ತಾರ ಸಾಕಾಕಿಲ್ವಾ, ಸಾಕು ಸೋಮ್ಕಿರು. ಮದುವೆ ಮಾಡಿದ್ಯಾ ಮಗಳನ್ನ?
ಮಾಡೀನಿ ಕನಕ.
ಅಳಿಮಯ್ಯ?
ಅಯ್ಯೋ ಅವರು ಬೇಕಾದ ಕೆಲಸ, ಒಂದು ಐವತ್ತು ಅರವತ್ತು ಸಾವಿರ ರೂಪಾಯಿ ಸಂಬಳ ಕಂಟು ಬರ್ತದೆ.
ಓ ಪರವಾಗಿಲ್ವಲ್ಲ, ಒಳ್ಳೆ ಕೆಲಸಕ್ಕೆ ಕೆಲಸದಲ್ಲೇ ಅದು ಹೆಂಗಾರೆ?
ಹ್ಞೂ ಬರ್ತದೆ ಬರ್ತದೆ, ಒಳ್ಳೆ ಸಂಬಳದೇ ಬರ್ತದೆ. ಅಯ್ಯೋ ಯಾವ ಕೆಲಸ ಪಲ್ಸ ಅಂತ ನಾವು ಕೇಳಕ್ಕಿಲ್ಲ ಕನಕ, ನಮ್ಗೆ ಯಾಕೆ?
ಸರಿ ಕನಕ, ಹೆಂಗ ಒಳ್ಳೇದಾಲಿ ಬಿಡಕ್ಕ. ಬಂದ್ರಕ್ಕ ಒಂಚೂರು ಮಾತಾಡಕ್ಕ ನಿಂದ ಅಮ್ಮಯ್ಯ.
ಅಯ್ಯೋ ಹೋಗಕ್ಕ, ಯಾಕೆ ತಲೆಗೆಡ್ಸ್ಕೊಂಡಿ ನೀನು? ನಾನು ಇಲ್ವಾ? ನಾನು ಬಂದ್ಮೇಲೆ ಮುಗೀತು. ನಿನ್ನ ಮಕ್ಕಳು ಅತ್ತೆ ಮನೆಗೆ ಸೇರಿದ್ರು ಅನ್ಕೋ, ಸರಿಯಾ? ಹೋಗು, ನಿಮ್ಮ ಹೊಟ್ಟೆಯವ್ರಿಗೂ ಚಿಕನ್ ತರ್ತೀನಿ ಅಂದ್ರಲ್ಲ, ಕಾರ್ ಆಡ್ಸ್ಕೋಗು.
ಸರಿ ಸರಿ ಕನಕ, ಭಾಳ ಚೆನ್ನಾಗಿ ಮಾತಾಡ್ತೀಯ ಕನಕ ನೀನು. ನಿಜಕ್ಕೂ ನಮ್ಮ ನಮ್ಮ ಮನೆಯವರೇ ಯಾರೋ ಅನ್ನಂಗೆ ಆಗ್ಬಿಡ್ತು ನಮಗೆ, ಭಾಳ ಸಂತೋಷ ಆಗೋಯ್ತು ನನಗೆ.
ಅಯ್ಯೋ ಯಾಕಕ್ಕ ಬೇರೆ ಅಂದಿರಿ, ಜೊತೆಲೆ ಹುಟ್ಟಬೇಕಾ? ನನ್ನ ನಿಮ್ಮ ಸ್ವಂತ ತಂಗಿ ಅಂತಾನೆ ಅನ್ಕೊಳ್ಳಿ, ಇನ್ನೇನು?
ಹ್ಞೂ ಕನಕ, ಆಯಿತು ಕನಕ, ಹೆಂಗ ಒಳ್ಳೇದಾಲಿ. ಹ್ಞೂ ಆಯಿತು, ಕೂತ್ಕಕ್ಕ, ಒಂಚೂರು ಕಾರ್ ಆಡ್ಸ್ಕತ್ತೀನಿ.
ಹ್ಞೂ ಸರಿ ಸರಿ ಆಯ್ತು ಕನಕ, ತಗ ಬನ್ನಿ, ಕಾಯಿಗೆ ತುರ್ಕೊಟ್ಟನು.
ಅಯ್ಯೋ ಬೇಡ ಸುಮ್ಕಿರಕ್ಕ, ಪಾಪ ನಿಮ್ಮ ಕೈ ಕೆಲಸ ಮಾಡ್ತಾನ.
ಅದೇ ಕಂಗಂದು ಯಾಕ ತಕಬಕ ಈರುಳ್ಳಿ ಗಿರುಳ್ಳಿ ಸಾಂಬಾರ್ ಸೊಪ್ಪು ಎಲ್ಲ ಬಿಡ್ಸ್ಕೊಟ್ಟನು, ತಟ ತಟ್ಟ ಮಾಡಿವೆ, ಯಾಕೆ ಹೊಟ್ಟೆ ಸಿಗ್ತದೆ.
ಅಯ್ಯೋ, ಅದು ಎಷ್ಟೊತ್ತಾದ್ರೂ ಸುಮ್ಕಿರಕ್ಕ, ಒಂದು ಗಳಿಗಾಯ್ತದೆ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.